ಹಲೋ
ಹಲೋ, ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ಮಹೇಂದ್ರ ಅಂದ್ಬಿಟ್ಟು.
ನಮಸ್ಕಾರ, ಯಾವ ಊರಿನಿಂದ?
ಸರ್ ಮಳವಳ್ಳಿಯಿಂದ, ಮಂಚನಹಳ್ಳಿ ಅನ್ನೋ ಗ್ರಾಮದಿಂದ.
ಹಾಂ, ಹೇಳಿ ಸರ್. ಹೇಳಿ ಸರ್, ಹೇಳಿ.
ಏನಿಲ್ಲ ಸರ್, ಒಂದು ಜಮೀನು ಇಶ್ಯೂ ಇತ್ತು.
ಹ್ಞೂ.
ಅಲ್ಲಿ ಲೋಕಲ್ ಪಾರ್ಟೀಸಿಂದ ಸ್ವಲ್ಪ ಹೊಡೆದಾಡ್ತಾ ಇದ್ರು. ಯಾವ ಥರ ಅಂದರೆ ಪ್ರೆಷರ್ ಮಾಡ್ತಿದ್ದಾರೆ.
ಸರಿ.
ಒಂದು ಹೆಣ್ಣು ಅವ್ರ ಹೆಸರಲ್ಲಿ ಜಮೀನಿದೆ.
ಹ್ಞೂ, ನೀವೇನಾಗಿದ್ದೀರಿ?
ಯಾರು ನಾವಾ?
ಹಾಂ.
ಸರ್ ನಾನು ಬಂದು ಪಬ್ಲಿಕ್.
ಹೌದಾ, ಹೇಳಿ, ಓಟ್ ಹಾಕಿದ್ರಾ?
ಹಾಂ ಹಾಂ ಓಟ್ ಹಾಕಿ.
ಯಾರಿಗೆ ಓಟ್ ಹಾಕಿದ್ರಿ?
ಯಾವಾಗ ಸರ್?
ಈಗ ಓಟ್ ಯಾರಿಗೆ ಹಾಕಿದ್ರಿ?
ಇವಾಗಲಾ?
ಹಾಂ.
ಎಲ್ಲಿ ಇಲ್ಲ,
ಹಾಂ, ನಿಮ್ಮೂರಿನಲ್ಲೇ.
ಇಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೇವೆ ಸರ್.
ಮತ್ತೆ ನೀವು ಯಾರಿಗೆ ಈಗ ಮಾತಾಡ್ತಾ ಇದ್ದೀರಿ?
ಇಲ್ಲ ಇಲ್ಲ, ನಮಗೆ ಇಲ್ಲಿ ಇಲ್ಲಿ ಯಾರು ನಿಂತಿದ್ದಾರೆ ಅನ್ನೋದು ಅಲ್ಲಿ ನಮಗೆ ಗೊತ್ತಿರಲಿಲ್ಲ ಅಲ್ಲ ಸರ್.
ಯಾಕ್ರಿ ಹಿಂಗಂತೀರ? ಇಷ್ಟೊಂದು ಮುಟ್ಟಾಳ್ರನ್ರಿ ಜಗನ್ ಜನ. ಯಾ ಇಲ್ಲ ಈಗ ಹಾಂ.
ಇಲ್ಲ ಇಲ್ಲ, ಕಾಂಗ್ರೆಸ್ ಪಕ್ಷದಿಂದ
ಅಲ್ಲ, ವ್ಯವಸ್ಥೆ ಇರೋದೇ ಹತ್ತು ಹನ್ನೆರಡು ಜನ ಇರ್ತಾರೆ.
ಅಲ್ಲ ಅವರು ಇಲ್ಲ, ಊರುಗಳಲ್ಲಿ ಬೇರೆ ಅಲ್ಲ ಸರ್.
ಆ, ಎಷ್ಟು ಇಪ್ಪತ್ತು ಲಕ್ಷ ಇಪ್ ಇಪ್ಪತ್ತು ಲಕ್ಷ ಜನಕ್ಕೆ.
ಈಗ ಇಲ್ಲ, ನಿಮ್ಗೊಂದು ಮಾತು ಹೇಳ್ತಿದ್ದೀನಿ, ನೀವು ಹೇಳ್ತಾ ಇರೋದಕ್ಕೂ ಒಂದು ಮಾತು ಹೇಳ್ತೀನಿ.
ಹೇಳಿ, ಮಾತು ಹೇಳಿ.
ನಾನು ಬಂದು ಹೊಸಳ್ಳಿಯಲ್ಲಿ ನಮ್ಮೂರು.
ಹ್ಞೂ, ಆದರೂ ಅದು ಮಂಡ್ಯ ಜಿಲ್ಲೆಗೆ ಸೇರುತ್ತಾ ಇಲ್ವಾ?
ಆಗ್ತಾ ಹೌದೌದು, ಆಗ್ತಾ ಇರೋದು ಬಂದು ಇಲ್ಲಿ ಇದು ಬೇರೆ ಅಲ್ಲ ಸರ್.
ಹಾಂ. ಹ್ಞೂ.
ಈಗ M P election, M L A election ಅಂತ ಬರ್ತದಲ್ಲ, ನಮ್ಗೆ ಇದೇ ಫಸ್ಟು ಮಂತು ನಾನು ಓಟ್ ಹಾಕಿರೋದು.
ಆಯಿತು, ನೀವು ಯಾರಿಗೆ ಈಗ ಅದನ್ನೇ ನಾನು ಕೇಳಿದ್ದು ತಾನೇ ನಿಮಗೆ.
ಹಾಂ, ಅದೇ ಓಪನ್ ಆಗಿ ನಾನೇ ಹೇಳ್ತಾ ಇದ್ದೀನಲ್ಲ, ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ದೀವಿ.
ಮತ್ತೆ ಅದನ್ನೇ ನಾನು ಯಾಕೆ ಈಗ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥವ್ರು ಕೆ ಆರ್ ಎಸ್ ಪಕ್ಷನ ನೀವು ಸಹಾಯ ಕೇಳಿದ್ರೆ ಇದು ಒಳ್ಳೇದಾ? ಓಟ್ ಹಾಕೋದಕ್ಕೆ ನಾನು
ಅಲ್ಲ, ಇವಾಗ ನನಗೆ ಈಗ ಈಗ ನೀವು ಹೇಳ್ತಾ ಇದ್ದೀರಲ್ವಾ, ಈಗ ಕಾಂಗ್ರೆಸ್ ಪಕ್ಷ ಅವಾಗಿಂದ ಇಲ್ಲಿ ಪ್ರಚಾರ ಮಾಡ್ತಾರಲ್ವಾ, ಕೆ ಆರ್ ಪಕ್ಷದಿಂದ ಈ ಸತಿ ಪ್ರಚಾರ ನಡೀತಾ ಸರ್.
ಅವತ್ತಿಂದ ಒಳ್ಳೇದೇ ಮಾಡಿದ್ದೀರಾ. ಈಗ ಮಾ ಅವರೇ ಒಳ್ಳೇದು ಮಾಡೋದಾದ್ರೆ ನಾ ನೀವು ಒಳ್ಳೇದು ಮಾಡ್ತಾರೆ ಅಂತ ತಾನೇ ಅವ್ರಿಗೆ ಹಾಕಿದ್ದೀರಾ
ಹಾಂ
ಅಲ್ವಾ? ಹೌದಾ ಇಲ್ವಾ?
ಹೌದು ಹೌದು ಸರ್.
ಮತ್ತೆ ಓಟ ಈಗ ಓಟ್ ಹಾಕಿರೋ ಓಟ್ ಹಾಕಿರೋರ್ಗೆ ಕೇಳಬೇಕು ಮೊದಲು ರೀ.
ಇವಾಗ ನಿಮ್ಮ ನೀವು ಹೇಳ್ತಾ ಇದ್ದೀರಾ, ನಿಮಗೆ ಗೊತ್ತು ಯಾರು ನಿಂತಿ.
ಅದು ಕೇಳಿ, ಅವ್ರು ಬ ಮಾಡಿಲ್ಲ ಅಂದರೆ ನಾವು ಮಾಡೋಣ. ಅವ್ರು ಕೇಳಿ, ನೀವು ಓಟ್ ಹಾಕಿದಿರಲ್ಲ ಯಾರಿಗೋ, ಅವ್ರು ಕೇಳಿ, ನಾವು ಓಟ್ ಹಾಕೊಟ್ಟಿಲ್ಲ, ಓಟ್ ಮಾಡಲ್ಲ ಅಂದಾಗ ನಾವು ಮಾಡ್ಬೋದು.
ಹಾಂ
ನೀವು ಅವ್ರಿಗೆ ಓಟ್ ಹಾಕಿರೋರಿಗೆ ಫಸ್ಟ್ ಕೇಳಬೇಕಲ್ವಾ?
ಹಾಂ
ನೀವು ಯಾರಿಗೆ ಓಟ್ ಹಾಕ್ತೀರಿ ಅವ್ರನ್ನ ನನಗೆ ಸಹಾಯ ಮಾಡಿ ಅಂತ ಕೇಳಬೇಕು.
ಹ್ಞೂ
ಅವ್ರು ಮಾಡಿಲ್ಲ ಅಂದರೆ ಮಾಡೋಣ ನಾವು.
ಓಕೆ. ಈಗ ಅವ್ರು ಮಾಡಲ್ಲ ಸರ್, ಅವರು
ಅದು ಹೆಂಗೆ ಹೇಳ್ತೀರಿ ಮಾಡಲ್ಲ ಅಂತ? ನೀವು ಕೇಳಿದ್ರೆ ಹೆಂಗೆ ಹೇಳ್ಬಿಡ್ತೀರಿ?
ಮಾಡಲ್ಲ ಅಂತ ಯಾಕೆ ಹೇಳ್ತಾ ಇದೀವಿ ಅಂದರೆ, ಅಲ್ಲಿ ಮಾಡ್ತಾ ಇರೋದೇ ಅವ್ರ ಕಡೆಯಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು
ಹಾಂ, ಮತ್ತೆ ಅವರೇ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಿ. ಇದು ಯಾ ಇದು ಯಾವ ನ್ಯಾಯ ರೀ ನಾಡಿಗೆ ಹೇಳಿ? ನಾವು ಅವರೇ ಮಾಡ್ತಾರೆ ಅಂತ.
ಸರ್. ಈಗ ನಿಮ್ಮಿಂದ ಫಸ್ಟು ಬಿಗಿನಿಂಗ್ ಈಗ ಸ್ಟಾರ್ಟ್ ಆಯಿತು ಅಂದರೆ, ಇವಾಗ ನೀವು ಒಬ್ರಿಗೆ ಒಳ್ಳೇದು ಏನೋ ಒಂದು ಒಳ್ಳೆ ಥರದಲ್ಲಿ ಆಗಿದ್ರೆ ನ್ಯಾಯ ತೀರ್ಪು ಸಿಕ್ತು ಅಂದರೆ ಅದು ಹಾಂ
ಈಗ ಒಂದು ಒಂದೇ ವಿಚಾರ ನನಗೆ ಕೇಳೋದು, ಕೆ ಆರ್ ಎಸ್ ಪಕ್ಷನ ನೀವು ಇವತ್ತು ನೋಡಿದ್ರಾ?
ಹಾಂ ಇವತ್ತಲ್ಲ ಸರ್, ಕೆಲವೊಂದು ಈಗ ಅವರು ಯಾರು ಸ್ಟೋರೀಸು ಅದು ಸ್ಟೇಟಸ್ಗಳಲ್ಲಿ, ಆಮೇಲೆ ಪ ನ್ಯಾಯ ಕೊಡ್ಸೋದ್ರಲ್ಲಿ ವೀಡಿಯೋಸ್ ನೋಡ್ತಿದ್ವಲ್ಲ.
ಯಾವತ್ತು ನೋಡಿದ್ರಿ?
ಅಲ್ಲ, ನಾವು ರೆಗ್ಯುಲರು ನೋಡ್ತಾ ಇರ್ತೀವಿ ಫೇಸ್ಬುಕ್ಕಲ್ಲಿ, ಅದು ಲೈವ್ ಬರ್ತಾ ಇರ್ತಾರೆ ಗೊತ್ತಾ, ಅವಾಗೆಲ್ಲ ನೋಡಿರ್ತೀವಿ.
ಹಾಂ
ಅದರಿಂದ ಈಗ ಈಗ್ಲೂ ಸರ್ ನಾವೇ ಪರ್ಸ್ನಲಾಗಿ ನಾವೇ ಹೊಡೆದಾಡ್ಕೊಂಡು ಓಡಾಡ್ತಾ ಇದ್ದೀವಿ.
ಹಾಂ ಸರಿ.
ಜೊತೆಯಲ್ಲಿ ಸಪೋರ್ಟ್ಗಂತ ಈಗ ಯಾರೇ ಆದ್ರೂ ಸರ್ ಸಪೋರ್ಟ್ ಇಲ್ಲ ಅಂದರೆ ಏನೂ ನಡೆಯಲ್ಲ ಇವತ್ತು.
ಹ್ಞೂ
ಆದ್ದರಿಂದ ಒಂದು ಸಪೋರ್ಟ್ಗೆ, ಆಮೇಲೆ ಇನ್ನೊಂದು ನ್ಯಾಯ ಬೇಕು ಕೊಡಿಸ್ಬೇಕು, ಒಂದು ಹೆಣ್ಮಗ್ಳಿಗೆ ಇದಾಗಬಾರ್ದು ಅಂತ ಅಷ್ಟೇ.
ಇಲ್ಲ, ಒಂದು ಈಗ ಈಗ ನಾನು ಅಕ್ರಮ ಮಾಡೋರ್ಗೇನೆ ಓಟ್ ಹಾಕ್ತೀನಿ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹ್ಞೂ ಇಲ್ಲ ಇಲ್ಲ, ಈಗ ನಿಮ್ಗೆ ಇನ್ನೊಂದು ಹೇಳ್ತೀನಿ.
ಹಾಂ ಹೇಳಿ.
ಈಗ ನಾನು ಹೇಳಿದ್ನಲ್ಲ, ಕಾಂಗ್ರೆಸ್ಸು ಸರ್ ದೇಶ ಅಂದ್ರೇ ಬೇರೆ ಬರುತ್ತೆ, ರಾಜ್ಯ ಅಂದ್ರೇ ಬೇರೆ ಬರುತ್ತೆ, ಗ್ರಾಮ ಜಿಲ್ಲೆ ಆ ಥರ ಬೇರೆ ಬೇರೆ ಬರುತ್ತೆ.
ಹ್ಞೂ
ಈಗ ಜಿಲ್ಲಾ ಪಂಚಾಯತಿ ಲೆಕ್ಕ
ಈಗ ನಿಮಗೆ ನಿಮಗೆ ದೇಶದಿಂದ ಸಮಸ್ಯೆ ಆಗಿದೆಯಾ, ರಾಜ್ಯದಿಂದ ಸಮಸ್ಯೆ ಆಗಿದೆಯಾ?
ಇಲ್ಲ, ಗ್ರಾಮದಿಂದನೇ ಸಮಸ್ಯೆ ಆಗಿರೋದು, ಗ್ರಾಮ ಪಂಚಾಯತಿಯಿಂದನೇ ನಮ್ಗೆ.
ನಮ್ಮ ಗ್ರಾಮ ಗ್ರಾಮ ಪಂಚಾಯತಿಯವ್ರು ನಮ್ಮವ್ರು ಯಾರು ಇಲ್ವಲ್ಲಣ್ಣ ಇನ್ನು?
ಯಾರು?
ನಮ್ಮವ್ರು ಯಾರು ಇಲ್ವಲ್ಲ?
ಅದನ್ನೇ ಅಲ್ವಾ ನಾನು ಹೇಳ್ತಾ ಇರೋದು ಸರ್, ಕೆ ಆರ್ ಎಸ್ ಪಕ್ಷದಲ್ಲಿ ನಾವು ಗ್ರ ರಾಜ್ಯದಲ್ಲಿ ಯಾರು ನಿಂತಿದ್ರು, ದೇಶದಲ್ಲಿ ಯಾರು.
ಹ್ಞೂ ಹ್ಞೂ ಅದೇ ಈಗ ನೀವು ಯಾ ಈಗ ನಮ್ಮ ಗ್ರಾಮದಲ್ಲಿ ಇದ್ದಾಗ ನಮ್ಮ ಗ್ರಾಮದವ್ರು ನಿಮ್ಗೆ ಸಹಾಯ ಮಾಡ್ಬೋದಲ್ವಾ?
ಹೌದು.
ನಮ್ಮ ಗ್ರಾಮದವ್ರು ಇದ್ದರೆ ನೀವೇ ಬನ್ನಿ.
ಈಗ ಸರ್ ನಾನು ಅಂತ ಇರೋದು ಅದನ್ನೇ. ಈಗ ಆಲ್ ಓವರ್ ಕರ್ನಾಟಕ ನಿಮಗೆ ಇಂಥ ಕಡೆಯಿಂದ ಪ್ರಾಬ್ಲಮ್ ಬರುತ್ತೆ ಅಂತಲ್ಲಲ್ಲ, ಅಲ್ಲಿ ಇವಾಗ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಅಲ್ಲೂ ಏನೋ ಒಂದು ಬೇ ಮುಂದೆ ಜನಗಳ್ಗೆ ಒಳ್ಳೇದಾಗೋ ರೀತಿ ಪಕ್ಷನ ಏನು ಇಂಪ್ರೂವ್ ಮಾಡಿ.
ಹ್ಞೂ.